ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ರೈತ ಬಾಂಧವರೇ, ಕುಸುಬೆ ಬೆಳೆಯಲ್ಲಿ ಏನಪ್ಪ ಅಂತಂದರೆ ನಾವು ಬೆಳಿಬೇಕಾದ್ರೆ ಬಿತ್ತನೆ ಬೀಜಕ್ಕೆ ಪ್ರತಿ ಕಿಲೋ ಬೀಜಕ್ಕೆ 2 ಗ್ರಾಮ್ ಕಾರ್ಬನ್ಡೈಸಿಮ್ನಿಂದ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿ. ಇಲ್ಲ ಅಂತಂತಂದರೆ ಟ್ರೈಕೋಡರ್ಮಾ ಅನ್ನುವಂಥ ಶಿಲೀಂಧ್ರನಾಶಕ ಪ್ರತಿ ಕಿಲೋ ಬೀಜಕ್ಕೆ 5 ಗ್ರಾಮ್ದಂತೆ ನೀವು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿ. ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದರೆ 40ರಿಂದ 45 ದಿವಸಗಳಲ್ಲಿ ನಿಮಗೆ ಎಪಿಡ್ಸ್ ಅಥವಾ ಏನೋ ಒಂದು ಕೀಟದ ಬಾಧೆ ಹೆಚ್ಚಾಗಿ ಕಂಡು ಬರ್ತಾ ಇರ್ತದೆ. ಅವುಗಳ ನಿರ್ವಹಣೆಗೆ ಏನಪ್ಪ ಅಂದರೆ ಮೊನೊಕ್ರೋಟೋಪಾಸ್ ಪ್ರತಿ ಲೀಟರ್ ನೀರಿಗೆ 1.5 ml ಅಥವಾ ಇಮಿಡಾಕ್ಲೋಪಿಡ್ ಅನ್ನುವಂಥ ಒಂದು ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಅರ್ಧ ಮಿಲಿ ಅಂತೆ ಬೆರೆಸಿ ನೀವು ಸಿಂಪಡಣೆ ಮಾಡಿ. ಎಲೆಗಳ ಮೇಲೆ ಏನಾದರೂ ಆಲ್ಟರ್ನೇರಿಯಾ ಎಲೆ ಚುಕ್ಕೆ ರೋಗ ಅಥವಾ ಎಲೆ ಚುಕ್ಕೆ ರೋಗದ ಬಾಧೆ ಕಂಡು ಬಂದಲ್ಲಿ ಮಾತ್ರ ಏನಪ್ಪ ಅಂತಂದರೆ 1 ಲೀಟರ್ ನೀರಿಗೆ 1 ಗ್ರಾಮ್ ಕಾರ್ಬೆಂಡೈಸಿಮ್ ಅಥವಾ 3 ಗ್ರಾಮ್ ಕಾರ್ಬೆಂಡೈಸಿಮ್ ಮತ್ತು ಮ್ಯಾಂಕೋಸೆಬ್ ಹೊಂದಿರುವಂಥ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿ. ಕಾಳು ಕಟ್ಟುವ ಹಂತದಲ್ಲಿ ಅಥವಾ ಕಾಳುಗಳು ಗಟ್ಟಿಯಾಗುವಂಥ ಒಂದು ಹಂತದಲ್ಲಿ ಏನಪ್ಪ ಅಂತಂದರೆ ಕೆಲವೊಂದು ಬಾರಿ ನಮಗೆ ಆ ಕಾಳುಗಳನ್ನು ತಿನ್ನುವಂಥ ಕೀಡೆಗಳು ನಮಗೆ ಕಂಡು ಬರ್ತಾ ಇರ್ತದೆ. ಅವುಗಳ ನಿರ್ವಹಣೆಗೆ ಏನಪ್ಪ ಅಂತಂದರೆ ಇಮಾಮೆಕ್ಟಿನ್ ಬೆಂಜೋಯೇಟನ್ನು ಪ್ರತಿ ಲೀಟರ್ ನೀರಿಗೆ ಅರ್ಧ ಗ್ರಾಮ್ ಅಥವಾ ಕ್ಲೋರೋಪೈರಿಪಾಸನ್ನು ಪ್ರತಿ ಲೀಟರ್ ನೀರಿಗೆ 2.5 ಮಿಲಿಯಂತೆ ಬೆರೆಸಿ ನೀವು ಸಿಂಪಡಣೆ ಮಾಡಿ. ಈ ಕುಸುಬಿಯಲ್ಲಿ ಏನಪ್ಪ ಅಂತಂದರೆ ಬರ್ತಕ್ಕಂಥ ರೋಗ ಮತ್ತು ಕೀಟಗಳ ನಿರ್ವಹಣೆಯನ್ನು ಮಾಡಿ ಬೆಳೆಯನ್ನು ಅತ್ಯಂತ ಯಶಸ್ವಿಯಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಧನ್ಯವಾದಗಳು.